ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಮನೆಯಲ್ಲಿ ಕಬಾಬ್ ಮಾಡುವ ವಿಧಾನ. ಹೊರಗಡೆಯಿಂದ ನಾನು ಪ್ಯಾಕೆಟ್ ತಂದು ಮಾಡ್ತಾಯಿಲ್ಲ, ಹಾಗೆ ಮನೆಯಲ್ಲೇ ರೆಡಿ ಮಾಡ್ಕೊಂಡಿರುವಂಥ ಸಾಮಗ್ರಿಗಳಿಂದ ಮಾಡ್ತಾಯಿರುವಂಥ ಕಬಾಬ್ ಪೌಡ್ರು ಎಷ್ಟು ಚೆನ್ನಾಗಿದೆ ಅಂದರೆ ಒಂದು ಸಲ ನೋಡಿ ನೀವು, ತುಂಬ ಚೆನ್ನಾಗಿದೆ. ಒಳ್ಳೆ ಗರಿ ಗರಿಯಾಗಿರುತ್ತೆ ನೋಡಿ. ಒಂದೂವರೆ ಸ್ಪೂನು ಚಿಲ್ಲಿ ಪೌಡ್ರ್ ಹಾಕೋತಾ ಇದ್ದೀನಿ, ಒಂದು ಕಾಲು ಸ್ಪೂನ್ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌ ಇದು ಪೆಪ್ಪರ್ ಪೌಡ್ರು, ಅರ್ಧ ಸ್ಪೂನ್ ಗರಂ ಮಸಾಲ ಹಾಕ್ಕೊಂಡೆ, ಒಂದು ಅರ್ಧ ಸ್ಪೂನು ಚಿಕನ್ ಮಸಾಲ ಹಾಕ್ಕೊಂಡೆ, ಒಂದು ಸ್ಪೂನಷ್ಟು ಅಕ್ಕಿ ಹಸಿಟ್ಟು, ಎರಡು ಸ್ಪೂನ್ ಕಾರ್ನ್ಫ್ಲೋರು, ರುಚಿಗೆ ತಕ್ಕನ ಉಪ್ಪು, ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪೌಡ್ರು, ಇದು ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಎಲ್ಲ ಪುಡಿ ಇರೋದ್ರಿಂದ ಗ್ರೈಂಡ್ ಆಗುತ್ತೆ, ಏನು ತೊಂದರೆ ಇಲ್ಲ, ಜಾಸ್ತಿ ಇಲ್ಲ. ನೋಡಿ ಕಬಾಬ್ ಪೌಡ್ರ್ ಯಾವ ಥರ ಇದೆಯೋ ಅದೇ ಥರ ಬಂದಿದೆ. ಈಗ ಒಂದು ಬೌಲ್ ತಗೊಂಡು ಆ ಬೌಲ್ಗೆ ಕಬಾಬ್ ಪೌಡ್ರು ಎಷ್ಟು ಬೇಕೋ ಅಷ್ಟು ಹಾಕ್ಕೋತೀನಿ. ನಾನೊಂದು ಮುಕ್ಕಾಲು ಕೆ ಜಿ ಕಬಾಬ್ ತೊಗೊಂಡು ಚಿಕನ್ ತೊಗೊಂಡಿದ್ದೀನಿ. ಆ ಮುಕ್ಕಾಲು ಕೆ ಜಿ ಚಿಕನ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮೊಸರು ಹಾಕ್ಕೋತೀನಿ, ಒಂದೆರಡು ಸ್ಪೂನಷ್ಟು. ಒಂದೇ ಒಂದು ಮೊಟ್ಟೆ ಹಾಕ್ಕೋತೀನಿ. ಜಜ್ಜಿರೋ ಶುಂಠಿ ಮತ್ತು ಬೆಳ್ಳುಳ್ಳಿ, ಶುಂಠಿ ಸ್ವಲ್ಪ ಕಮ್ಮಿ ಹಾಕಿದ್ದೀನಿ, ಅದಕ್ಕೆ ನಿಮ್ಗೆ ಕಾಣಿಸ್ತಾ ಇಲ್ಲ, ಬೆಳ್ಳುಳ್ಳಿ ಜಾಸ್ತಿ ಇದೆ. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮುಕ್ಕಾಲು ಕೆ ಜಿ ಚಿಕನ್ ತೊಗೊಂಡಿದ್ದನಲ್ಲ ನಾನು, ವಿತ್ ಬೌನ್ಸ್ ಬೋನ್ ತೊಗೊಂಡಿದ್ದೀನಿ. ನೀವು ಬೋನ್ಲೆಸ್ ಬೇಕಾದ್ರೂ ತೊಗೋಬೋದು. ನಾನು ಬೋನ್ ಹಾಕ್ಕೋತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಎಲ್ಲ ಉಪ್ಪು ಖಾರ ಎಲ್ಲ ಹಿಡೀತದೆ. ಸಾರಿ, ಇದು ಬೌಲ್ ಚಿಕ್ಕದಾಯ್ತು ಅದು, ಅದಕ್ಕೆ ನಾನು ಇನ್ನೊಂದು ಬೌಲ್ ತಗೋತಾ ಇದ್ದೀನಿ ದೊಡ್ಡದು, ಅದಕ್ಕೆ ಹಾಕೋತ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಪೌಡ್ರು ಸ್ವಲ್ಪ ಕಮ್ಮಿ ಆಯಿತು ಅಂದರೆ ಇನ್ನೂ ಇರುತ್ತಲ್ಲ ಪೌಡ್ರು, ಅದನ್ನು ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ನೋಡಿ ಈ ಥರ ಬರಲಿ. ಒಂದು ಅರ್ಧ ಗಂಟೆ ಬಿಡೋಣ, ಎಲ್ಲ ಈ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ. ಅಷ್ಟರಲ್ಲಿ ಈ ಕಡೆ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಳ್ಳೋಣ. ಒಂದು ಲೀಟ್ರ್ ಎಣ್ಣೆ ಫ್ರೀಡಮ್ ಆಯಿಲ್ ಹಾಕೋತಾ ಇದ್ದೀನಿ. ಒಂದು ಅರ್ಧ ಗಂಟೆ ಆಗಿದೆ, ಅಷ್ಟರಲ್ಲಿ ಎಣ್ಣೆ ಕಾದಿದೆ. ಒಂದೊಂದಾಗಿ ಒಂದೊಂದಾಗಿ ಹಾಕೊಳ್ಳೋಣ. ಒಂದೊಂದೇ ಪೀಸ್ ಒಂದೊಂದೇ ಪೀಸ್ ಬಿಟ್ಕೊಂಡು ಒಂದೇ ಸಲ ಹಾಕ್ಕೊಂಡ್ರೆ ಎಲ್ಲ ಕಚ್ಕೊಬಿಡುತ್ತೆ ಒಂದಕ್ಕೊಂದು ಒಂದಕ್ಕೊಂದು. ಅದಕ್ಕೆ ಬಿಡಿ ಬಿಡಿಯಾಗಿ ಬಿಡಿ ಬಿಡಿಯಾಗಿ ಒಂದೊಂದೇ ಪೀಸ್ ಒಂದೊಂದೇ ಪೀಸು ಹಾಕೊಳ್ಳೋಣ.
ಒಂದು ಸಲ ಈ ಥರ ಮಾಡಿ, ಈ ಚಳಿಗೂ ಅದಕ್ಕೂ ಗರಿ ಗರಿಯಾಗಿ ಕಬಾಬ್ ಮಾಡ್ಕೊಂಡು ತಿಂತಾಯಿದ್ರೆ ಹೆಂಗಿರುತ್ತೆ ಗೊತ್ತಾ? ಯಾವುದೇ ಕೆಮಿಕಲ್ ಮಿಕ್ಸ್ ಇರೋ ಪೌಡ್ರಲ್ಲ ಏನಿಲ್ಲ, ನಾವೇ ಮನೇಲೇ ತಯಾರು ಮಾಡಿರೋದು. ಮೀಡಿಯಮ್ಮಾಗೆ ಈ ಥರ ಮಿಕ್ಸ್ ಮಾಡ್ಕೊಂಡು ತಿರ್ಬಾಕೊಳ್ಳೋಣ. ಒಂದೇ ಕಡೆ ಬೇಯ್ತಾ ಇರ್ತದಲ್ಲ, ಅದಕ್ಕೆ ಹಿಂಗೆ ಬೋಂಡ ಇದು ಮಾಡ್ದಂಗೆ ಮಾಡ್ಕೋತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಇದೆ ನೋಡಿ, ಒಳ್ಳೆ ಒಳ್ಳೆ ಕ್ರಿಸ್ಪಿಯಾಗಿ ಸಖತ್ತಾಗಿರುತ್ತೆ ನೋಡಿ. ಈ ಥರ ಮಾಡಿಕೊಟ್ರೆ ಸಖತ್ತಾಗಿರುತ್ತೆ. ಒಂದು ಸಲ ಮಾಡಿ ಮನೇಲಿ. ಆಚೆಯಿಂದ ಕಬಾಬ್ ಪೌಡ್ರು ತಂದು ಮಾಡೋದಕ್ಕಿಂತ ಮನೇಲೇ ತಯಾರು ಮಾಡಿಕೊಂಡು ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಯಾವುದೇ ಟೇಸ್ಟಿಂಗ್ ಪೌಡ್ರ್ ಇಲ್ಲ, ಕಲರಿಂಗ್ ಇಲ್ಲ, ಏನೂ ಇಲ್ಲ, ವಂಡರ್ಫುಲ್ಲಾಗಿರುತ್ತೆ ನೋಡಿ ಹೇಗಿದೆ. ಎರಡು ಸಲ ಹಾಕ್ಕೊಂಡಿದ್ದೀನಿ, ಎರಡು ಡಬ್ಬೆ. ಹೆಂಗಿದೆ ನೋಡಿದ್ರೆ ಕಬಾಬು ನೋಡಿ, ತೋರಿಸ್ತೀನಿ ಈಗ ನೋಡಿ, ಸೂಪರಾಗಿದೆ. ಆಹಾ, ತಿಂತಾಯಿದ್ರೆ ಹಂಗೆ ಬಾಯಲ್ಲಿ ನೀರು ಬರಬೇಕು ನೋಡಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಹಾಗೆ ಆದಷ್ಟು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್.